Beyond Boundaries ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಈ ವಿಡಿಯೋದಲ್ಲಿ sandalwood ಸಿನಿಮಾಗಳಲ್ಲಿ ಹೊಸತನ ಕೊಟ್ಟ trend setter crazy star Ravichandran ಅವರು ಶ್ರೀದೇವಿ ಮತ್ತು ಐಶ್ವರ್ಯ ರೈ ಅವರನ್ನ ಕನ್ನಡ ಸಿನಿಮಾಕ್ಕೆ ಯಾಕೆ ಕರೆತರಲು ಆಗಿಲ್ಲ, ರವಿಚಂದ್ರನ್ ಪ್ರಯತ್ನಿಸಲೇ ಇಲ್ವಾ ಅನ್ನೋ ಇಂಟ್ರೆಸ್ಟಿಂಗ್ ವಿಚಾರ ಹೇಳ್ತೀನಿ. ಇದಕ್ಕೂ beyond boundaries ಟೈಟಲ್ಗೂ ಏನ್ ಸಂಬಂಧ ಅನ್ನೋದು ಈ ವಿಡಿಯೋದ ಕೊನೆಯಲ್ಲೇ ಗೊತ್ತಾಗೋದು. ಹೌದು, ಹೀರೋ ಆಗಿ ಮಾತ್ರವಲ್ಲದೆ ನಿರ್ದೇಶಕನಾಗಿ, ನಿರ್ಮಾಪಕನಾಗಿ ಕನ್ನಡ ಚಿತ್ರರಂಗಕ್ಕೆ ರವಿಚಂದ್ರನ್ ಕೊಡುಗೆ ದೊಡ್ಡದು. ದಶಕಗಳ ಹಿಂದೆಯೇ ಕೋಟಿ ಕೋಟಿ ಸುರಿದು ನಿರ್ಮಿಸಿದ್ರು. ಪರಭಾಷೆಯ ಖ್ಯಾತ ನಟಿಯರನ್ನ ಕನ್ನಡಕ್ಕೆ ಪರಿಚಯಿಸಿದ ಹೆಗ್ಗಳಿಕೆ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವರಿಗೆ ಸಲ್ಲುತ್ತೆ. ತಂದೆ ಎನ್ ವೀರಸ್ವಾಮಿ ಕನ್ನಡದಲ್ಲಿ ಅದ್ಭುತ ಸಿನಿಮಾಗಳನ್ನ ನಿರ್ಮಿಸಿ ಗೆದ್ದಿದ್ರು. ತಂದೆಯನ್ನ ನೋಡುತ್ತಾ ಬೆಳೆದ ರವಿಚಂದ್ರನ್ ಕೂಡ ದೊಡ್ಡ ದೊಡ್ಡ ಕನಸು ಕಂಡ್ರು. ಅದನ್ನ ತೆರೆಗೆ ತರಲು ಶ್ರಮಿಸಿದ್ರು. ಸೋಲಿಗೆ ಜಗ್ಗದೆ ಮತ್ತೆ ಸಿನಿಮಾ ಮಾಡಿ ಗೆಲ್ಲುವ ಹಠಕ್ಕೆ ಬಿದ್ರು. ತಮಗೆ ಇಷ್ಟವಾಗುವವರೆಗೆ ಸಿನಿಮಾ ಪ್ರೇಕ್ಷಕರಿಗೆ ತೋರಿಸಲ್ಲ ಎಂದ್ರು. ಕೆಲ ಸಿನಿಮಾಗಳನ್ನ ಪ್ರಾರಂಭಿಸಿ ಅರ್ಧಕ್ಕೆ ನಿಲ್ಲಿಸಿಬಿಟ್ರು. ಶಾಂತಿ ಕ್ರಾಂತಿ, ಏಕಾಂಗಿ ರೀತಿಯ ಸಿನಿಮಾಗಳು ರವಿಚಂದ್ರನ್ ಅವರಿಗೆ ಅಪಾರ ನಷ್ಟ ತಂದೊಡ್ಡಿದ್ವು. ಸೋತಾಗ್ಲೆಲ್ಲ ಬೇರೆ ನಿರ್ದೇಶಕರ ಸಿನಿಮಾಗಳಲ್ಲಿ ಕೆಲಸ ಮಾಡಿ ಸಾಲ ತೀರಿಸಿ ಮತ್ತೆ ಹಣ ಹಾಕಿ ಸಿನಿಮಾ ಮಾಡುವ ಸಾಹಸ ಮಾಡ್ತಾ ಬರ್ತಿದ್ದಾರೆ. ದೊಡ್ಡ ದೊಡ್ಡ ಸೆಟ್ಟು, ಸ್ಟಾರ್ ನಟ ನಟಿಯರು, ಕಲರ್ಫುಲ್ ಲೊಕೇಶನ್ಗಳು crazy star cinema highlight. Khushbu, Juhi Chawla, Meena, Shilpa Shetty ಸೇರಿದಂತೆ ಪರಭಾಷೆಯ ಸ್ಟಾರ್ ನಟಿಯರನ್ನ ರವಿಚಂದ್ರನ್ ಕನ್ನಡ ಚಿತ್ರರಂಗಕ್ಕೆ ಕರೆತಂದಿದ್ರು. ನಟಿಯರನ್ನ ಬಹಳ ಸೊಗಸಾಗಿ ತೆರೆ ಮೇಲೆ ತೋರಿಸೋದ್ರಲ್ಲಿ ಕೂಡ ರವಿ ಮಾಮನಿಗೆ ಅವರೇ ಸಾಟಿ. ಯಾವುದಕ್ಕೆ ಕಮ್ಮಿ ಆದರೂ ತಮ್ಮ ಸಿನಿಮಾಗಳಿಗೆ ಕಮ್ಮಿ ಆಗಬಾರ್ದು, ಎಲ್ಲವೂ ಚಂದವಾಗಿ ಕಾಣಿಸ್ಬೇಕು, ನಾಯಕಿಯರು ಕೂಡ ಅಷ್ಟೇ ಸೊಗಸಾಗಿ ಮಿಂಚಬೇಕು ಅನ್ನೋದು ಅವರ ಮಹದಾಸೆ. ಪರಭಾಷೆಯ ಸ್ಟಾರ್ ನಟಿಯರು ಕೇಳಿದ್ದಷ್ಟು ಸಂಭಾವನೆ ಕೊಟ್ಟು ರವಿಚಂದ್ರನ್ ಕನ್ನಡಕ್ಕೆ ಕರೆತಂದಿದ್ರು. ಮೊದಲಿಗೆ ಕೆಲವರು ಬರಲ್ಲ ಅಂದ್ರೂ ಬಳಿಕ ಅವರನ್ನ ಕರೆಸಿ ಸಿನಿಮಾ ಮಾಡೋದ್ರಲ್ಲಿ ಕ್ರೇಜಿ ಸ್ಟಾರ್ ಗೆದ್ದಿದ್ರು. ಕ್ರೇಜಿ ಸ್ಟಾರ್ ಸಿನಿಮಾ ಅಂದ್ರೆ ಇವತ್ತಿಗೂ ಪರಭಾಷೆಯ ಕೆಲ ನಟಿಯರು ಕಾಲ್ ಶೀಟ್ ಕೊಡಲು ಸಿದ್ಧರಿರ್ತಾರೆ. ಆದರೆ 90ರ ದಶಕದಲ್ಲಿ ಭಾರಿ ಕ್ರೇಜ್ ಸೃಷ್ಟಿಸಿದ್ದ ಐಶ್ವರ್ಯ ರೈ ಹಾಗೂ ಶ್ರೀದೇವಿ ಅವರನ್ನ ರವಿಮಾಮ ಕನ್ನಡಕ್ಕೆ ಕರೆತರಲು ಸಾಧ್ಯವಾಗಲಿಲ್ಲ. bharjari bachelors ಶೋನಲ್ಲಿ ನಟಿ Rachita ram ಇದೇ ಪ್ರಶ್ನೆಯನ್ನ ರವಿಚಂದ್ರನ್ ಮುಂದಿಟ್ಟಿದ್ದಾರೆ. ಆಗ ಕ್ರೇಜಿ ಸ್ಟಾರ್ ಇಂಟ್ರೆಸ್ಟಿಂಗ್ ಸಂಗತಿಯನ್ನ ಬಿಚ್ಚಿಟ್ಟಿದ್ದಾರೆ. ಐಶ್ವರ್ಯ ರೈ ಹಾಗೂ ಶ್ರೀದೇವಿ ಇಬ್ಬರನ್ನೂ ಕನ್ನಡಕ್ಕೆ ಕರೆತರುವ ಪ್ರಯತ್ನ ಮಾಡಿದ್ದಾಗಿ ನೆನಪಿಸಿಕೊಂಡಿದ್ದಾರೆ.
Ravichandran ಅವರೊಟ್ಟಿಗೆ ಶ್ರೀದೇವಿ ಹಾಗೂ ಐಶ್ವರ್ಯ ರೈ ಅವರನ್ನ ನೋಡುವ ಆಸೆ ನನಗಿತ್ತು, ಅದು ಇವರಿಂದ ಮಾತ್ರ ಸಾಧ್ಯವಾಗ್ತಿತ್ತು ಅಂತ Rachita ram ಹೇಳಿದ್ದಾರೆ. Rachita ram ಮಾತಿಗೆ ಪ್ರತಿಕ್ರಿಯಿಸಿರುವ Ravichandran, ಚೆಲುವ ಚಿತ್ರಕ್ಕೆ ಮೊದಲು ಚೆಲುವೆ ಎಂದು ಹೆಸರಿಟ್ಟಿದ್ವಿ. ಶ್ರೀದೇವಿ ಚಿತ್ರದ ನಾಯಕಿಯಾಗಿ ಫಿಕ್ಸ್ ಆಗಿದ್ರು. ಶ್ರೀದೇವಿ ಅವರನ್ನ ಕರ್ಕೊಂಡು ಬಂದ್ರೆ ನನಗೆ ಸಂಭಾವನೆ ಕೂಡ ಬೇಡ, ಫ್ರೀಯಾಗಿ ನಟಿಸ್ತೀನಿ ಅಂದಿದ್ದೆ. ನಾನೇ ಆ ಚಿತ್ರ ನಿರ್ದೇಶನ ಮಾಡಬೇಕಿತ್ತು. ಕತೆ ಹೇಳಿ ಆಕೆ ಒಪ್ಪಿ ಎಲ್ಲ ಓಕೆಯಾಗಿತ್ತು. ಕಾರಣಾಂತರಗಳಿಂದ ಆ ಸಿನಿಮಾ ಸಾಧ್ಯವಾಗಲಿಲ್ಲ. ಬಳಿಕ ಚೆಲುವ ಅಂತ ಟೈಟಲ್ ಬದಲಿಸಿ ರಿಮೇಕ್ ಸಿನಿಮಾ ಮಾಡುವಂತಾಯಿತು ಅಂತ ಹೇಳಿದ್ದಾರೆ. ಹಾಗೆ ಮಾತು ಮುಂದುವರಿಸಿದ Ravichandran, ಐಶ್ವರ್ಯ ರೈ ಅವರಿಗೆ ಮೊದಲು ಸಿನಿಮಾ ಮಾಡುವಂತೆ ಪತ್ರ ಬರೆದವನು ನಾನೇ. ಆಕೆ ಆಗಿನ್ನೂ ಮಿಸ್ ವರ್ಲ್ಡ್ ಆಗಿರಲಿಲ್ಲ. ಅವಳ ಫೋಟೋ ನೋಡಿ ಸಿನಿಮಾದಲ್ಲಿ ನಟಿಸೋಕೆ ಸೂಕ್ತವಾಗಿರ್ತಾರೆ ಅಂತ ಪತ್ರ ಬರೆದಿದ್ದೆ. ಆದರೆ ಆಗ ಆಕೆ ನಟಿಸೋಕೆ ಇಷ್ಟಪಡ್ತಿರ್ಲಿಲ್ಲ. ಇನ್ನು ಮಿಸ್ ವರ್ಲ್ಡ್ ಆಗಿ ಆಕೆ ಗೆದ್ದು ಬಂದ ಮೇಲೆ ರಾಜ್ಯದಲ್ಲಿ ಮೊದಲು ಸನ್ಮಾನಿಸಿದ್ದು ಕೂಡ ನಾನೇ ಅಂತ ವಿವರಿಸಿದ್ದಾರೆ. ನೋಡಿ, Ravichandran ಅವರು ಶ್ರೀದೇವಿ ಮತ್ತು ಐಶ್ವರ್ಯ ರೈ ಅವರನ್ನು ಕನ್ನಡಕ್ಕೆ ಕರೆತರೋ ಪ್ರಯತ್ನ ಮಾಡಿದ್ರು. ಜಸ್ಟ್ ಮಿಸ್ ಆಯಿತು. ಐಶ್ವರ್ಯ ರೈ ವಿಶ್ವ ಸುಂದರಿ ಆಗೋ ಮೊದಲೇ ಫೋಟೋ ನೋಡಿ ಐಶ್ವರ್ಯ ರೈ ನಟಿ ಆಗಬಹುದು ಅಂತ ಯೋಚಿಸಿದ್ದ Ravichandran ಯೋಚನೆ ಬೌಂಡ್ರಿಗೂ ಮೀರಿದ್ದು ಅಲ್ಲವೇ? ಈ ವಿಷಯ ನಿಮಗೆ ಗೊತ್ತಿತ್ತಾ? ಕಾಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋ ಮೂಲಕ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ಪಡೆಯಿರಿ.